ಆಕಾಶವಾಣಿ ಭದ್ರಾವತಿ.
ಜಯ ಹೇ ಭಾರತ ಭಾಗ್ಯ ವಿಧಾತ ಜಯ ಹೇ.
ಡಾ.ಬಿ.ಆರ್.ಅಂಬೇಡ್ಕರ್ ಅವರ ಬರಹಗಳು ಮತ್ತು ಅವರ ಪ್ರಭಾವಿತ ಸಾಧಕರ ಸಂದರ್ಶನ ಸರಣಿ.
ಬಯಸಿದೆ ಎಲ್ಲ ಜನಹಿತ.
ಈ ಕಾರ್ಯಕ್ರಮದ ಪ್ರಾಯೋಜಕರು ಕುವೆಂಪು ವಿಶ್ವವಿದ್ಯಾನಿಲಯ, ಡಾ.ಬಿ.ಆರ್.ಅಂಬೇಡ್ಕರ್ ಅಧ್ಯಯನ ಕೇಂದ್ರ, ಶಂಕರಘಟ್ಟ, ಶಿವಮೊಗ್ಗ.
ವಿಶ್ವ ಮಹಾನಾಯಕ.
ಕೇಳುಗರಿಗೆಲ್ಲ ನಮಸ್ಕಾರಗಳು. ಜನಪರ ಸಮಾಜಪರ ಹೋರಾಟಗಾರರು, ಅನ್ಯಾಯದ ವಿರುದ್ಧ ಹೋರಾಡಿ ನ್ಯಾಯಕ್ಕಾಗಿ ಹಗಲಿರುಳು ದುಡಿಯುತ್ತಿರುವಂತವರು ಡಾಕ್ಟರ್ ಸಿದ್ದನಗೌಡರು ಪಾಟೀಲರು. ಡಾಕ್ಟರ್ ಸಿದ್ದನಗೌಡರು ಪಾಟೀಲರು ಈಗ ಹೊಸತು ತಿಂಗಳ ಪತ್ರಿಕೆಯ ಸಂಪಾದಕರಾಗಿ ಕಾರ್ಯನಿರ್ವಹಿಸುತ್ತಿದ್ದಾರೆ. ಮೂಲತಃ ಬಿಜಾಪುರ ಜಿಲ್ಲೆ ಮುದ್ದೇಬಿಹಾಳ ತಾಲೂಕಿನ ಅಗಸವಾಳ ಗ್ರಾಮದವರು. ನಾ ಬಸ್ಯ ಅಂತ ಕವನ ಸಂಕಲನವನ್ನ ಪ್ರಕಟಿಸ್ತಾರೆ. ಹಾಗೆ ಸಾಕ್ಷಿಗಳು ಮಾರಾಟಕ್ಕಿವೆ ಎಂಬ ಕವನ ಸಂಕಲನವನ್ನು ಪ್ರಕಟಿಸ್ತಾರೆ. ಎಣದ ಬಟ್ಟೆ ಎಂಬ ನಾಟಕವನ್ನ, 25 ಬೀದಿ ನಾಟಕಗಳನ್ನ ಪ್ರಕಟಿಸಿದಂತವರು. ಹಾಗೆ ನೆಲದ ಉಳಿವು ಎಂಬ ಅಂಕಣ ಬರಹವನ್ನ ಪ್ರಕಟಿಸಿದಂತ ಸಿದ್ದನಗೌಡರು ಪಾಟೀಲರು ತುಂಬಾ ಅನೇಕ ಸಂಘಟನೆಗಳಲ್ಲಿ ಸಕ್ರಿಯವಾಗಿ ತೊಡಗಿಸಿಕೊಂಡಂತವರು. ತಮಗೆ ನಮಸ್ಕಾರಗಳು ಸರ್.
ನಮಸ್ಕಾರ.
ಅಂಬೇಡ್ಕರ್ ಅವರು ಯಾವ ಸಂದರ್ಭದಲ್ಲಿ ಅವರ ವಿಚಾರಧಾರೆಗಳು, ಅವರ ಜೀವನ ಸಿದ್ಧಾಂತಗಳು ತಮ್ಮ ಬದುಕಿನಲ್ಲಿ ಪ್ರವೇಶ ಪಡೆದವು ಸರ್?
ಅಂಬೇಡ್ಕರ್ ಅವರು ತಮ್ಮ ಚಿಂತನೆಗಳ ಮೂಲಕ ಹಲವಾರು ವಿಚಾರಧಾರೆಯ ಅನುಯಾಯಿಗಳ ಮೇಲೆ ಪ್ರಭಾವವನ್ನು ಮಾಡಿದ್ದಾರೆ. ಸೊ ನಾನು ಮೂಲತಃ ಒಬ್ಬ ಮಾರ್ಕ್ಸ್ವಾದಿಯಾಗಿ ಮಾರ್ಕ್ಸ್ವಾದವನ್ನು ಅಧ್ಯಯನ ಮಾಡ್ತಾ ಮಾಡ್ತಾ ಭಾರತೀಯ ಸಂದರ್ಭದಲ್ಲಿ ಅಂಬೇಡ್ಕರ್ ಅವರು ಮಾರ್ಕ್ಸ್ನನ್ನ ಯಾವ ರೀತಿ ಗ್ರಹಿಸ್ತಾರೆ ಅನ್ನೋದನ್ನು ಅಭ್ಯಾಸ ಮಾಡಕ್ಕೆ ಹೋದಾಗ ಅಂಬೇಡ್ಕರ್ ಅವರ ಚಿಂತನೆಗಳು ನನ್ನ ಮೇಲೆ ಒಂದು ಪ್ರಭಾವವನ್ನು ಮಾಡಿತು. ಅಂಬೇಡ್ಕರ್ ಅವರು ಬುದ್ಧರನ್ನ ಅಧ್ಯಯನ ಮಾಡ್ತಾ ಮಾಡ್ತಾ ಅವರು ಕೊನೆಯ ದಿನಗಳಲ್ಲಿ ಬುದ್ಧ ಮತ್ತು ಧಮ್ಮ ಅಂತಕ್ಕಂಥ ಕೃತಿಯನ್ನ, ಬುದ್ಧ ಮತ್ತು ಅವನ ಧಮ್ಮ ಅಂತಕ್ಕಂಥ ಕೃತಿಯನ್ನು ಬರೆಯಕ್ಕಂಥ ಸಂದರ್ಭದಲ್ಲಿ ಅದಕ್ಕಿಂತಲೂ ನನಗೆ ಹೆಚ್ಚು ಪ್ರಭಾವ ಮಾಡಿದ್ದು ಬುದ್ಧ ಆರ್ ಮಾರ್ಕ್ಸ್ ಅಂತ. ಬುದ್ಧ ಅಥವಾ ಮಾರ್ಕ್ಸ್ ಅಂತಕ್ಕಂಥ ವಿಷಯ ಬಂದಾಗ ನಾನು ಅದನ್ನ ಬುದ್ಧ ಅಥವಾ ಮಾರ್ಕ್ಸ್ ಅಂತ ಓದಲಿಲ್ಲ, ಬುದ್ಧ ಮತ್ತು ಮಾರ್ಕ್ಸ್. ಯಾಕೆಂದ್ರೆ ಇವತ್ತು ನಮ್ಮ ದೇಶದ ಸಾಮಾಜಿಕ, ಆರ್ಥಿಕ, ರಾಜಕೀಯ ಚಳುವಳಿಗಳಿಗೆ, ವಿಮೋಚನಾ ಚಳುವಳಿಗಳಿಗೆ, ಈ ಕೆಳವರ್ಗ ಮತ್ತು ಕೆಳವರ್ಣದ ವಿಮೋಚನೆಗಳಿಗೆ ಮೂಲತಃ ಮಾರ್ಕ್ಸ್ ಏನ್ ಹೇಳಿದ್ರು ಮತ್ತು ಅಂಬೇಡ್ಕರ್ ಅವರು ಏನ್ ಹೇಳಿದ್ರು ಅಂತ ನೋಡಿದಾಗ, ಅಂಬೇಡ್ಕರ್ ಅವರು ಅವರಿಗೆ ಮಾರ್ಕ್ಸ್ ವಾದದ ಬಗ್ಗೆ ಭಿನ್ನಾಭಿಪ್ರಾಯಕ್ಕಿಂತಲೂ ಹೆಚ್ಚಾಗಿ ಮಾರ್ಕ್ಸ್ವಾದದ ಭಾರತದ ಪ್ರಯೋಗದ ಕುರಿತು ಅವರಿಗೆ ಕೆಲವು ಭಿನ್ನಾಭಿಪ್ರಾಯಗಳಿತ್ತು. ಸೊ ಆ ಭಿನ್ನಾಭಿಪ್ರಾಯಗಳು ಇರಬೇಕಾದಂತವನೇ, ಅವು ಭಿನ್ನ ಅಭಿಪ್ರಾಯಗಳು, ಅದನ್ನ ಗೌರವಿಸ್ತಾನೆ. ಕಾರ್ಲ್ ಮಾರ್ಕ್ಸ್ ಅವರು ಮತ್ತು ಎಂಗೆಲ್ಸ್ ಅವರು ಬರೆದಿರ್ತಕ್ಕಂಥ 1848ರ ಪ್ರಣಾಳಿಕೆ ಏನಿದೆ, ಕಮ್ಯುನಿಸ್ಟ್ ಪಾರ್ಟಿ ಪ್ರಣಾಳಿಕೆ ಅಂತ, ಆ ಪ್ರಣಾಳಿಕೆ ವಿಶ್ವದ ದುಡಿಯುವ ಜನರ ಚಳುವಳಿ ಒಂದು ರಾಜಕೀಯ ಅಧಿಕಾರವನ್ನು ಪಡಿಬೇಕಾದ್ರೆ ಯಾವ ರೀತಿ ಕೆಲಸ ಮಾಡಬೇಕು ಅನ್ನೋದನ್ನ ಅದು ಪ್ರಸ್ತಾಪ ಮಾಡ್ತದೆ. ಅಲ್ಲಿ 10 ಪಾಯಿಂಟ್ಗಳಿದ್ದಾವೆ. ಸೊ ಹಾಗೇನೆ ಅಂಬೇಡ್ಕರ್ ಅವರು ತಮ್ಮ ಸ್ಟೇಟ್ಸ್ ಅಂಡ್ ಮೈನಾರಿಟೀಸ್, ರಾಜ್ಯ ಮತ್ತು ಅಲ್ಪಸಂಖ್ಯಾತರು ಅಂತಕ್ಕಂಥ ಆ ಕೃತಿ ಇದೆಯಲ್ಲ, ಅದು 1946ರಲ್ಲಿ ಇನ್ನು ಅಂಬೇಡ್ಕರ್ ಅವರು ಈ ರಾಜ್ಯದ ಸಂವಿಧಾನ ಸಮಿತಿಯ ರಚನಾ ಸಮಿತಿಯ ಅಧ್ಯಕ್ಷ ಆಗಿರಲಿಲ್ಲ. ಸೊ ಅವಾಗ ಈ ದೇಶದ ಘಟನಾ ಸಮಿತಿ ಮುಂದೆ ಒಂದು ಸಂವಿಧಾನ ರೂಪದ ಒಂದು ಮನವಿಯನ್ನ ಶೆಡ್ಯೂಲ್ ಕಾಸ್ಟ್ ಫೆಡರೇಷನ್ ಕೊಡ್ತಾರೆ. ಅಲ್ಲಿ 10 ಪಾಯಿಂಟ್ಗಳಿದ್ದಾವೆ. ಆ 10 ಪಾಯಿಂಟ್ಗಳು ಮತ್ತು ಕಾರ್ಲ್ ಮಾರ್ಕ್ಸ್ ಎಂಗೆಲ್ಸ್ ಅವರು ಬರೆದಿರ್ತಕ್ಕಂಥ ಪ್ರಣಾಳಿಕೆಯಲ್ಲಿರ್ತಕ್ಕಂಥ 10 ಪಾಯಿಂಟ್ಗಳನ್ನ ನಾವು ಗಮನಿಸಿದ್ರೆ ಎರಡೂ ಒಂದೇ ಆಗಿದ್ದಾವೆ. ಮಾರ್ಕ್ಸ್ ಅವರು ಹೇಳಿರ್ತಕ್ಕಂಥ ಸಂಪತ್ತಿನ ಸಮಾಜೀಕರಣ ಏನಿದೆ ಅದು ಅಂಬೇಡ್ಕರ್ ಅವರು ಹೇಳಿರ್ತಕ್ಕಂಥ ಸಂಪತ್ತಿನ ಸಮಾಜೀಕರಣ, ಎರಡೂ ಏಕಮುಖಿಯಾಗಿದ್ದಾವೆ. ಅಂಬೇಡ್ಕರ್ ಅವರು ಭಾರತದ ಸ್ವತಂತ್ರ ಆದ ಮೇಲೆ ಈ ದೇಶದ ಆರ್ಥಿಕ ಸ್ಥಿತಿ ಹೇಗಿರಬೇಕು ಅಂತ ತಂದಾಗ ಅವರು ಬಹಳ ಸ್ಪಷ್ಟವಾಗಿ ಹೇಳ್ತಾರೆ, ದೇಶದ ಬೃಹತ್ ಕೈಗಾರಿಕೆಗಳು ಪ್ರಭುತ್ವದ ನಿಯಂತ್ರಣದಲ್ಲಿರಬೇಕು ಅಂತ ಹೇಳ್ತಾರೆ. ಅಂದ್ರೆ ಈ ದೇಶದ ಬ್ಯಾಂಕ್ಗಳಾಗಲಿ, LIC ಆಗಲಿ, ಬೃಹತ್ ಸಾರ್ವಜನಿಕ ಕೈಗಾರಿಕೆಗಳಾಗಲಿ, ಈ ಎಲ್ಲ ಉದ್ಯಮಗಳು, ಬೃಹತ್ ಕೈಗಾರಿಕೆಗಳು ಅವು ಪ್ರಭುತ್ವದ ಕೈಯಲ್ಲಿರಬೇಕು, ಅಂದ್ರೆ ಸಮಾಜೀಕರಣಕ್ಕೊಳಗಾಗಬೇಕು ಅಂತಕ್ಕಂಥ ಅಭಿಪ್ರಾಯವನ್ನ ಅಂಬೇಡ್ಕರ್ ಅವರು ಹೇಳ್ತಾರೆ. ಅದ್ರ ಜೊತೆಗೆ ಇನ್ನೂ ಒಂದು ಹೇಳ್ತಾರೆ, ಬಹಳ ಮುಖ್ಯವಾದದ್ದು, ಈ ದೇಶದ ಕೃಷಿ ವ್ಯವಸ್ಥೆ, ಆ ಭೂಮಾಲೀಕರಿಗೆ ಅವರಿಗೆ ಏನು ಕೊಡಬೇಕಂತ ಮೌಲ್ಯವನ್ನು ಕೊಟ್ಟು ಆ ಭೂಮಿಯನ್ನ ಸರ್ಕಾರ ರಾಷ್ಟ್ರೀಕರಣಗೊಳಿಸಬೇಕು. ರಾಷ್ಟ್ರೀಕರಣಗೊಳಿಸೋದ್ರ ಮುಖಾಂತರ ಆ ಗ್ರಾಮದಲ್ಲಿರ್ತಕ್ಕಂಥ ಎಲ್ಲ ಕೃಷಿಕರು, ಅದು ಕೃಷಿ ಕೂಲಿಕಾರರು ಆಗಿರ್ಬೋದು, ರೈತರು ಆಗಿರ್ಬೋದು, ಎಲ್ಲರೂ ಸೇರಿ ಸಾಮೂಹಿಕ ಕೃಷಿಗೆ ಈ ದೇಶದ ಕೃಷಿಯನ್ನು ಒಳಪಡಿಸಬೇಕು ಅಂತಕ್ಕಂಥ ಒಂದು ಮಹತ್ವದ ಅಂಶವನ್ನು ಹೇಳ್ತಾರೆ. ಇವು ಎರಡೂ ಯಾಕೆ ನನ್ನ ಮೇಲೆ ದೊಡ್ಡ ಪರಿಣಾಮವನ್ನು ಮಾಡಿದ್ವು ಅಂತಂದ್ರೆ, ಇವತ್ತು ಜಾಗತೀಕರಣದ ದಾಳಿಯಲ್ಲಿ ನಾವೆಲ್ಲರೂ ಇದ್ದೇವೆ. ಬಹುಶಃ ಜಗತ್ತಿನ ಸ್ವತಂತ್ರ ದೇಶಗಳು, ಬಡ ದೇಶಗಳು, ತೃತೀಯ ಜಗತ್ತಿನ ದೇಶಗಳನ್ನು ಕರಿತೀವಿ, ಅವು ಎಲ್ಲವೂ ಜಾಗತೀಕರಣದ ದಾಳಿಗೆ ಒಳಗಾಗ್ತಾ ಇದ್ದಾವೆ. ಈ ಜಾಗತೀಕರಣ ಸಂದರ್ಭದಲ್ಲಿ ಜಾಗತೀಕರಣದ ಉದ್ದೇಶನೇ ವ್ಯಾಪಾರೀಕರಣ. ದೇಶದ ಪ್ರಜೆಗಳು ಇವತ್ತು ಪ್ರಜೆಗಳಾಗಿ ನೋಡೋದಿಲ್ಲ ಜಾಗತೀಕರಣ ಪ್ರಜೆಗಳನ್ನ, ಅವ್ರನ್ನ ಕನ್ಸ್ಯೂಮರ್ಸ್ ಅನ್ನಾಗಿ ನೋಡ್ತದೆ, ಗ್ರಾಹಕರನ್ನಾಗಿ ನೋಡ್ತದೆ. ಅಂದ್ರೆ ಗ್ರಾಹಕನಲ್ಲದೆ ಇರುವವನು ಪ್ರಜೆಯಾಗುವ ಹಕ್ಕನ್ನ ಕಳೆದುಕೊಳ್ತಕ್ಕಂಥ ವಾತಾವರಣದಲ್ಲಿ ಇವತ್ತು ನಾವಿದ್ದೇವೆ. ಸೊ ಆ ಕಾರಣಕ್ಕಾಗಿ ಈ ಜಾಗತೀಕರಣಕ್ಕೆ ಪ್ರತಿಯಾಗಿ ಅದು ಕಾರ್ಲ್ ಮಾರ್ಕ್ಸ್ ಅವರು ಹೇಳಿರ್ತಕ್ಕಂಥ ಸಮಾಜವಾದಿ ಚಿಂತನೆಗಳೇ ಆಗಿರಲಿ, ಇಲ್ಲಿ ಒಂದು ಅಂಶನ ಗಮನಿಸಬೇಕು. ಮಾರ್ಕ್ಸ್ವಾದ ಸಮಾಜವಾದಿ ಪ್ರಭುತ್ವ ಪರಿಕಲ್ಪನೆ ಬಗ್ಗೆ ಮಾತನಾಡ್ತಾರೆ, ಅಂಬೇಡ್ಕರ್ ಅವರು ಪ್ರಭುತ್ವ ಸಮಾಜವಾದದ ಬಗ್ಗೆ ಮಾತನಾಡ್ತಾರೆ. ಅಂದ್ರೆ ಸಮಾಜವಾದಿ ಪ್ರಭುತ್ವದಲ್ಲಿ ಸಮಾಜವಾದಿ ಚಿಂತನೆಗಳು ಒಂದು ಪ್ರಭುತ್ವವನ್ನು ಅಧಿಕಾರಕ್ಕೆ ತರಬೇಕು ಅನ್ನೋದು ಅವರ ಅಭಿಪ್ರಾಯ ಆಗಿದ್ರೆ, ಒಂದು ಡೆಮಾಕ್ರೆಟಿಕ್ ಪ್ರೊಸೆಸ್ನಲ್ಲೇನೆ ಒಂದು ಅಧಿಕಾರ ರೂಪುಗೊಂಡು ಅದು ಸಮಾಜವಾದಿ ಆಶಯಗಳನ್ನ ಈಡೇರಿಸಬೇಕು ಅಂತ ಅನ್ನೋದು ಅಂಬೇಡ್ಕರ್ ಅವರ ಚಿಂತನೆಯಾಗಿತ್ತು. ಅದು ಸ್ಟೇಟ್ಸ್ ಅಂಡ್ ಮೈನಾರಿಟೀಸ್ ಅಲ್ಲಿ ದಾಖಲಾಗಿದ್ದಾವೆ. ಅದನ್ನು ಅವರು ಸಂಪೂರ್ಣವಾಗಿ ಸಂವಿಧಾನ ರಚನಾ ಸಮಿತಿಯ ಅಧ್ಯಕ್ಷರಾಗಿದ್ದಾಗ ಅದನ್ನ ಈಡೇರಿಸಕ್ಕೆ ಆಗಲಿಲ್ಲ ನಿಜ. ಯಾಕಂದ್ರೆ ಅದು ಭಾರತದ ಸ್ವಾತಂತ್ರ್ಯ ಬಂದ ಮೇಲೆ ಎಲ್ಲ ವರ್ಗಗಳ ಹಿತಾಸಕ್ತಿಯನ್ನು ಗಮನದಲ್ಲಿಟ್ಟುಕೊಂಡು ಸಂವಿಧಾನವನ್ನು ರಚನೆ ಮಾಡಬೇಕಾಗಿರುವುದರಿಂದ, ಸಂವಿಧಾನ ಸಮಿತಿಯಲ್ಲಿ ಎಲ್ಲ ವರ್ಗದ ಪ್ರಾತಿನಿಧ್ಯವೂ ಇದ್ದಿದ್ದರಿಂದ, ಸೊ ಅವರು ಕಲ್ಯಾಣ ರಾಜ್ಯದ ಕಲ್ಪನೆಗಳೇನಿದ್ದಾವೆ ಆ ಕಲ್ಯಾಣ ರಾಜ್ಯದ ಕಲ್ಪನೆಗಳಿಗಾಗಿ ಪ್ರತ್ಯೇಕವಾಗಿರ್ತಕ್ಕಂಥ ಒಂದು ವಿಭಾಗವನ್ನು ಮಾಡಿ ಪ್ರಭುತ್ವದ ಜವಾಬ್ದಾರಿ ಈ ಕಲ್ಯಾಣ ರಾಜ್ಯದ ಕಲ್ಪನೆಗಳನ್ನ ಜಾರಿಗೆ ತಗೊಂಡ್ಬರುದು. ಅದನ್ನ ಅವರು ಡೈರೆಕ್ಟಿವ್ ಪ್ರಿನ್ಸಿಪಲ್ಸ್ ಅಂತ ನಿರ್ದೇಶಕ ತತ್ವಗಳಂತ ಏನಿದಾವೆ ಆ ನಿರ್ದೇಶಕ ತತ್ವಗಳಲ್ಲಿ ಅದನ್ನ ಹಾಕ್ತಾರೆ. ಇದು ಎಲ್ಲವನ್ನೂ ನೋಡಿದರೆ ಅಂಬೇಡ್ಕರ್ ಅವರಿಗೆ ಆಗ್ಲೇನೆ ಒಂದು ಮುನ್ನೋಟ ಇತ್ತು. ಈ ದೇಶದಲ್ಲಿ ದುಡಿಯುವ ವರ್ಗ ಮೂಲಭೂತವಾಗಿ ಅವರು ಸಂಪತ್ತಿನ ಉತ್ಪಾದನಾ ಪ್ರಕ್ರಿಯೆಯಲ್ಲಿ ಭಾಗ ಆಗಬೇಕು ಮತ್ತು ಸಂಪತ್ತಿನ ಉತ್ಪಾದನಾ ಪ್ರಕ್ರಿಯೆಯಲ್ಲಿ ಅವರು ಮಾಲೀಕರು ಆಗಬೇಕು ಅಂತ ಅನ್ನೋದು. ಮಾಲೀಕರು ಆಗ್ಬೇಕಂದ್ರೆ ವ್ಯಕ್ತಿಗತವಾದಂಥ ಮಾಲೀಕತ್ವ ಅಲ್ಲ. ಯಾಕೆ ಅಂಬೇಡ್ಕರ್ ಅವರಾಗ್ಲಿ ಕಾರ್ಲ್ ಮಾರ್ಕ್ಸ್ ಅವರಾಗ್ಲಿ ಪ್ರಭುತ್ವದ ನಿಯಂತ್ರಣದಲ್ಲಿ ಉತ್ಪಾದನಾ ವ್ಯವಸ್ಥೆ ಅಥವಾ ಸಾಮಾಜಿಕ ಸಂಪನ್ಮೂಲಗಳು ಇರಬೇಕು ಅಂತ ಬಯಸ್ತಾರೆ ಅಂತಂದ್ರೆ, ಅದು ಖಾಸಗಿ ಒಡೆತನಕ್ಕೂ ಹೋದ್ರೆ ಶೋಷಣೆಗೆ ಕಾರಣ ಆಗ್ತದೆ, ಶೋಷಣೆ ದಬ್ಬಾಳಿಕೆಗೆ ಕಾರಣ ಆಗ್ತದೆ, ದಬ್ಬಾಳಿಕೆ ಇಡೀ ಒಂದು ಬಹುಜನಾಂಗವನ್ನ ಅದು ಶೋಷಣೆ ಮಾಡೋಕ್ಕೆ ಮೂಲ ಪ್ರೇರಣೆ ಆಗ್ತದೆ. ಆ ಕಾರಣಕ್ಕಾಗಿ ಈ ಸಂಪತ್ತಿನ ಸಮಾಜೀಕರಣ ಮತ್ತು ಸಂಪತ್ತಿನ ರಾಷ್ಟ್ರೀಕರಣವನ್ನ ಅವರು ಪ್ರತಿಪಾದನೆ ಮಾಡ್ತಾರೆ. ಇಡೀ ದೇಶದ ಮಾನವ ಸಂಪನ್ಮೂಲ ಉತ್ಪಾದನಾ ಪ್ರಕ್ರಿಯೆಯಿಂದ ಹೊರಗುಳಿತದೆ. ಸೊ ಅವರಿಗೆ ಯಾವುದೇ ಹಕ್ಕುಗಳು ಉಳಿಯೋದಿಲ್ಲ. ಸೊ ಆ ಹಿನ್ನೆಲೆಯಲ್ಲಿ ಅಂಬೇಡ್ಕರ್ ಅವರು ಅವತ್ತು ಪ್ರಸ್ತಾಪ ಮಾಡಿದ್ದು ಇವತ್ತು ನಾವು ಹೆಚ್ಚು ಚರ್ಚೆ ಮಾಡಬೇಕಾಗ್ತದೆ. ಅಂದ್ರೆ ಈ ದೇಶದಲ್ಲಿ ಅಂಬೇಡ್ಕರ್ ಅವರನ್ನು ನಾವು ಕೇವಲ ವರ್ಣ ವ್ಯವಸ್ಥೆ ವಿರೋಧಿ ಹೋರಾಟಗಾರನನ್ನಾಗಿ ನೋಡಿದ್ದೀವಿ. ಅವರು ಸಂವಿಧಾನವನ್ನು ಅಭ್ಯಾಸ ಮಾಡಿದಾಗ ಅಥವಾ ಅಂಬೇಡ್ಕರ್ ಅವರ ಆರ್ಥಿಕ ನೀತಿಗಳನ್ನು ಅಭ್ಯಾಸ ಮಾಡಿದಾಗ ಖಂಡಿತವಾಗಿಯೂ ಅವರು ಕೇವಲ ಒಂದು ವರ್ಣ ವ್ಯವಸ್ಥೆ ವಿರೋಧಿ ಹೋರಾಟಕ್ಕೆ ಮಾತ್ರ ಸೀಮಿತ ಆದವರಲ್ಲ. ಒಟ್ಟಾರೆ ಒಂದು ಪ್ರಭುತ್ವ ಸಮಾಜವಾದವನ್ನು ಸ್ಥಾಪನೆ ಮಾಡಕ್ಕೆ ಏನಾಗಬೇಕು ಅಂತಕ್ಕಂಥ ಒಂದು ಯೋಜನೆಯನ್ನ, ಯೋಚನೆಗಳನ್ನ ಅವರು ತಮ್ಮ ಎಲ್ಲ ರೀತಿಯ ಆಲೋಚನೆಗಳಲ್ಲಿ ವ್ಯಕ್ತಪಡಿಸಿದ್ದಾರೆ. ಅವನ್ನ ಎಲ್ಲವನ್ನೂ ಅಭ್ಯಾಸ ಮಾಡಿದಾಗ ಅಂಬೇಡ್ಕರ್ ಅವರು ಬಹಳ ಮುಖ್ಯವಾಗಿ ಒಬ್ಬ ಪ್ರಭುತ್ವ ಸಮಾಜವಾದಿ, ಅಂದ್ರೆ ಆಡಳಿತ ಸಮಾಜವಾದಿ ಆಶಯವನ್ನ ಹೊಂದಿರಬೇಕು ಅಂತಕ್ಕಂಥ ಆಶಯವನ್ನ ವ್ಯಕ್ತಪಡಿಸಿದ್ದಾರೆ. ಇವತ್ತಿನ ಸಂದರ್ಭದಲ್ಲಿ ಯಾವುದನ್ನ ಜಾಗತೀಕರಣ ಅಂತೀವಿ, ಇವತ್ತಿನ ಸಂದರ್ಭದಲ್ಲಿ ಎಲ್ಲ ಉತ್ಪಾದನಾ ವಲಯಗಳು ಖಾಸಗೀಕರಣಗೊಳ್ಳುವುದರಿಂದ ಮಾನವ ಸಂಪನ್ಮೂಲ ಎಲ್ಲವೂ ಉತ್ಪಾದನಾ ಪ್ರಕ್ರಿಯೆಯಿಂದ ಹೊರಗುಳಿಯೋದ್ರಿಂದ ಮತ್ತು ಪ್ರಜೆಗಳು ಪ್ರಜೆಗಳಾಗಿ ಉಳಿಯದೇನೆ ಕನ್ಸ್ಯೂಮರ್ಸ್ ಆಗೋದ್ರಿಂದ ಪ್ರಭುತ್ವ ಕಾರ್ಪೊರೇಟ್ ಕಂಪನಿಗಳ ನಿಯಂತ್ರಣಕ್ಕೆ ಹೋಗ್ತದೆ. ಮತ್ತೊಮ್ಮೆ ನಾವು ಈ ದೇಶ ಮತ್ತು ಎಲ್ಲ ಬಡ ದೇಶಗಳು ಕಂಪನಿ ರಾಜ್ಯ ಅಂತ ಏನು ಕರಿತಿದ್ದೆವು ಮೊದಲು ಈಸ್ಟ್ ಇಂಡಿಯಾ ಕಂಪನಿ ಬಂದಾಗ, ಆ ಕಂಪನಿ ರಾಜ್ಯ ಅಂತಕ್ಕಂಥ ಪರಿಕಲ್ಪನೆಗೆ ಮತ್ತೆ ಇವತ್ತು ಪ್ರಜಾಸತ್ತೆ ಅನ್ನೋದು ನಾಶಿಯಾಗಿ ಕಂಪನಿ ರಾಜ್ಯದ ಕಲ್ಪನೆಗೆ ಹೋಗ್ತಾ ಇದೆ. ಆ ಕಾರಣಕ್ಕಾಗಿ ಇಂಥ ಸಂದರ್ಭದಲ್ಲಿ ಅಂಬೇಡ್ಕರ್ ಅವರು ಅವತ್ತು ಪ್ರತಿಪಾದನೆ ಮಾಡಿರ್ತಕ್ಕಂಥ ಚಿಂತನೆಗಳು ನಮಗೆ ಬಹಳ ಮಹತ್ವ ಆಗ್ತವೆ. ಸೊ ಆ ಮುನ್ನೋಟ ಅಂಬೇಡ್ಕರ್ ಅವರಲ್ಲಿ ಇದ್ದಿದ್ರಿಂದ ನನಗೆ ಅಂಬೇಡ್ಕರ್ ಅವರು ದೊಡ್ಡ ಪ್ರಭಾವ ಮಾಡಿದ್ದು, ಅವರು ಕೇವಲ ವರ್ಣ ವ್ಯವಸ್ಥೆ ವಿರೋಧಿ ಹೋರಾಟಗಾರರು ಮಾತ್ರ ಅಲ್ಲ, ಒಂದು ವರ್ಗ ವ್ಯವಸ್ಥೆ ವಿರೋಧಿ ಹೋರಾಟಗಾರರು ಆಗಿದ್ದರು ಮತ್ತು ವರ್ಣ ವರ್ಗ ಇಲ್ಲದೆ ಇರತಕ್ಕಂಥ ಒಂದು ಸಮ ಸಮಾಜದ ನಿರ್ಮಾಣದ ಕನಸನ್ನ ಅಂಬೇಡ್ಕರ್ ಅವರು ಹೊಂದಿದ್ರು. ಆ ಕಾರಣಕ್ಕಾಗಿ ಅವರು ನನಗೆ ಒಬ್ಬ ಪ್ರಮುಖ ಚಿಂತಕರಾಗ್ತಾರೆ.
ತುಂಬಾ ಒಳ್ಳೆಯ ಮಾಹಿತಿಗಳನ್ನು ತಾವು ತಿಳಿಸಿದ್ರಿ ಸರ್. ನಿಜ ತಮ್ಮ ಸಾಹಿತ್ಯ ಕೃತಿಗಳ ಮೇಲೂ ಕೂಡ ಅಂಬೇಡ್ಕರ್ ಅವರ ವಿಚಾರಧಾರೆ ಪ್ರಭಾವ ಬೀರಿದೆ ಅನ್ನುವಂಥದ್ದು ನಮ್ಮ ಮೇಲ್ನೋಟಕ್ಕೆ ನಿಮ್ಮ ಸಾಹಿತ್ಯವನ್ನು ನೋಡಿದಾಗ ಗೊತ್ತಾಗುತ್ತೆ ಸರ್. ಹಾಗಾಗಿ ನಿಮ್ಮ ನಾ ಬಸ್ಯ ಅಂತ ಆ ಕವನ ಸಂಕಲನ ಇದೆಯಲ್ಲ ಸರ್, ಅದರ ಆಶಯ ಯಾವ ನಿಟ್ಟಿನಲ್ಲಿದೆ ಅನ್ನೋದನ್ನು ತಾವು ಹೇಳ್ತೀರಿ?
ನಾನು ಬಸ ಅಂತ ಅಂತಕ್ಕಂಥ ಒಂದು ಕವನ ಸಾಮಾಜಿಕ ಸ್ತರದಲ್ಲಿ ಜಾತಿ ವ್ಯವಸ್ಥೆ ಎಷ್ಟು ಸೂಕ್ಷ್ಮವಾಗಿ ಕೆಲಸ ಮಾಡ್ತಾ ಇದೆ ಅನ್ನೋದು ಆಲೋಚನೆ ಮಾಡ್ತಾ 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 ಅದೊಂದು ಕವನವನ್ನು ಬರೆದೆ. ಆ ಕವನದಲ್ಲಿ ಸಮಾಜದಲ್ಲಿರ್ತಕ್ಕಂಥ ಒಂದು ಹೆಸರು, ಸಾಮಾನ್ಯವಾಗಿ ನಾನು ಉತ್ತರ ಕರ್ನಾಟಕದಿಂದ ಬಂದವನು, ಉತ್ತರ ಕರ್ನಾಟಕದಲ್ಲಿ ಬಸವ, ಬಸವಣ್ಣ ಅನ್ನೋದು ಒಂದು ಸಾಮಾನ್ಯವಾದಂಥ ಹೆಸರು, ವಚನಕಾರರ ಪ್ರಭಾವ ಇರೋದ್ರಿಂದ. ಅವಾಗ ಈ ಬಸವ ಅನ್ನೋ ಹೆಸರು ಜಾತಿಗೆ ಅನುಗುಣವಾಗಿ ಬೇರೆ ಬೇರೆ ಆಗ್ತಾ ಹೋಗ್ತದೆ. ಆ ಕವನ ಚಿಕ್ಕ ಕವನ ಅದು. ಆ ಐನಾರ ಹುಡುಗ ಬಸಯ್ಯ ಅಂತೆ, ಗೌಡರ ಹುಡುಗ ಬಸನಗೌಡ ಅಂತೆ, ಕುರುಬರು ಹಿಂದುಳಿದವರು ಇತರೆ ಹುಡುಗರು ಬಸಪ್ಪ ಅಂತೆ, ನಾನು ಬಸ್ಯ ಅಂತೆ, ಯಾಕೆಂದ್ರೆ ನಾನು ಹೊಲೆಯ ಅಂತ. ಅಂದ್ರೆ ನಮ್ಮ ಸಮಾಜದಲ್ಲಿ ಒಂದೇ ಹೆಸರು ಬಸವ ಅನ್ನೋ ಹೆಸರನ್ನ ಬಸವರಾಜ, ಬಸನಗೌಡ, ಬಸಯ್ಯ ಈ ತರ ಗೌರವಾನ್ವಿತವಾಗಿ ಬಳಸ್ತಾರೆ.
ಬಸವೇಶ,
ಆದರೆ ಹಾಗೇನೆ ಡೌನ್ ಟ್ರಾಡನ್ ಬಂದಂಗೆ ಹಿಂದುಳಿದ ವ್ಯಕ್ತಿಗಳಿಗೆ ಬಸಪ್ಪ ಅಂತಾರೆ. ದಲಿತ ವ್ಯಕ್ತಿ ಹೆಸರಿಗೆ ಕರೆಯುವಾಗ ಅವನ ಬಸ್ಯ ಅಂತ ಕರೀತಾರೆ. ಅಂದ್ರೆ ಇದರ ಅರ್ಥ ಏನು ಅಂತಂದ್ರೆ, ನಮ್ಮ ಸಾಮಾಜಿಕ ಸಾಂಸ್ಕೃತಿಕ ಬದುಕಿನಲ್ಲಿ ಜಾತಿ ಎಷ್ಟು ಪ್ರಭಾವಶಾಲಿಯಾಗಿ ಕೆಲಸ ಮಾಡ್ತದೆ, ಅದು ಒಪ್ಪಿತಗೊಂಡಿದೆ. ಇವನ್ ಕೆಳವರ್ಣದ ಜನರು ಸಹಿತ ತಮ್ಮನ್ನ ಆ ತರ ಕರೆದ್ರೆ ಪ್ರತಿಕ್ರಿಯಿಸ್ತಾರೆ, ನಮ್ಮನ್ನ ಯಾಕೆ ಈ ತರ ಕರಿತೀರಿ ಅಂತ ಪ್ರಶ್ನೆ ಮಾಡೋದಿಲ್ಲ.
ಪ್ರಶ್ನೆ ಮಾಡ್ತಾರೆ. ಹೌದು
ಸೊ ಆ ಕಾರಣಕ್ಕಾಗಿ ಅಂಬೇಡ್ಕರ್ ಅವರು ಏನು ವರ್ಣ ವ್ಯವಸ್ಥೆ ವಿರೋಧಿ ಹೋರಾಟ ಇದೆಯಲ್ಲ, ಅವರ ಚಿಂತನೆಗಳು ಓದ್ತಾ ಓದ್ತಾ ಹೋದಾಗ ನಾನು ಈ ಸಮಾಜದಲ್ಲಿರ್ತಕ್ಕಂಥ ಜಾತಿ ವ್ಯವಸ್ಥೆಯನ್ನ ಅಧ್ಯಯನ ಮಾಡ್ತಾ ಮಾಡ್ತಾ ಆ ಥರದ ಹಲವಾರು ಸಾಹಿತ್ಯ ಕೃತಿಗಳನ್ನ, ಕವನಗಳನ್ನ, ನನ್ನ ನಾಟಕಗಳನ್ನು ಬರೆದೆ.
ಹೌದು, ಮತ್ತು ನಾಟಕಗಳನ್ನೆಲ್ಲ ಬರೀತೀರಿ, ಮತ್ತೆ ಸಾಕಷ್ಟು ಜನಪರ ಸಂಘಟನೆಗಳಲ್ಲಿ ಭಾಗಿಯಾಗ್ತೀರಾ, ಅನೇಕ ಅನ್ಯಾಯದ ವಿರುದ್ಧ ಹೋರಾಟವನ್ನು ಮಾಡ್ತೀರಿ. ಇದರೆಲ್ಲರ ಹಿಂದೆ ಕಾರ್ಲ್ ಮಾರ್ಕ್ಸ್ ಮತ್ತು ಅಂಬೇಡ್ಕರ್ ಅವರು ದಟ್ಟವಾದ ಪ್ರಭಾವ ತಮ್ಮ ಮೇಲೆ ಆಗಿರುವಂಥದ್ದು ಅಲ್ವಾ ಸರ್?
ಹೌದು, ಈ ಕೇಸರಿ ಬಿಳಿ ಹೆಸರು ನಮ್ಮ ದೇಶದ ಸಂಕೇತ ಏನಿದೆ, ಈ ಜನಾಂಗ ಮಾತ್ರ ಅದಕ್ಕೆ ಒಂದು ಗೌರವ ಕೊಡ್ತಕ್ಕಂಥ ಜನಾಂಗ, ಅದನ್ನು ಎತ್ತಿ ಹಿಡಿತಕ್ಕಂಥ ಜನಾಂಗ.
ಹೌದು.
ಈ ಕೇಸರಿ ಬಿಳಿ ಹೆಸರು ಅನ್ನೋದು ಇದು ದೇಶದ ಪ್ರಾಂತ, ಭಾಷೆ, ಪ್ರದೇಶ ಎಲ್ಲವನ್ನು ಮೀರಿ ಇರ್ತಕ್ಕಂಥ ಒಂದು ಸಂಕೇತ ಇದು. ಅಂದ್ರೆ ಕಾಶ್ಮೀರದಿಂದ ಕನ್ಯಾಕುಮಾರಿವರೆಗೆ ದಲಿತರು, ರೈತರು, ಕಾರ್ಮಿಕರು ಎಲ್ಲ ಪ್ರದೇಶಗಳಲ್ಲೂ ಇದ್ದಾರೆ, ಎಲ್ಲ ಧರ್ಮಗಳಲ್ಲೂ ಇದ್ದಾರೆ, ಎಲ್ಲ ಜಾತಿಗಳಲ್ಲೂ ಇದ್ದಾರೆ. ಎಲ್ಲ ಧರ್ಮ, ಜಾತಿ, ಪ್ರದೇಶಗಳನ್ನ ಮೀರಿ ಈ ಜನ ವರ್ಗ ದೃಷ್ಟಿಕೋನದಿಂದ ಒಂದಾದಾಗ, ವರ್ಣ ವ್ಯವಸ್ಥೆ ವಿರೋಧಿ ನಿಲುವಿನಿಂದ ಒಂದಾದಾಗ ಖಂಡಿತವಾಗ್ಲೂ ನಿಜವಾದ ಪ್ರಜಾಸತ್ತೆ ಯಾವುದು ಅಂಬೇಡ್ಕರ್ ಅವರು ಕನಸು ಕಂಡ್ರಲ್ಲ, ಪ್ರಭುತ್ವ ಸಮಾಜವಾದ, ಆ ಪ್ರಭುತ್ವ ಸಮಾಜವಾದ ಜಾರಿಗೆ ಬರಬೇಕಾದ್ರೆ ಈ ಶಕ್ತಿಗಳು ಒಂದಾಗಬೇಕು ಅನ್ನೋದು ನನ್ನ ಚಳವಳಿಯಲ್ಲಿ ನಾನು ಕಂಡುಕೊಂಡಿರ್ತಕ್ಕಂಥ ಸತ್ಯ.
ಆಮೇಲೆ ತಾವು ಚಳುವಳಿಯನ್ನ ಆ ಥರ ಜನಪರವಾದ ಮತ್ತು ಸಮಾಜ ಪರವಾದಂಥ ಹೋರಾಟಗಳನ್ನು ಮಾಡುವಾಗ ಅನೇಕ ಕಹಿಯ ಅನುಭವಗಳನ್ನು ತಾವು ಅನುಭವಿಸಿರ್ತೀರ ಅನಿಸುತ್ತೆ. ಅದೇ ಯಾವುದಾದ್ರೂ ಒಂದು ಪ್ರಸಂಗವನ್ನು ಒಂಚೂರು ನೆನಪು ಮಾಡ್ಕೊಳ್ಳಿ ಸರ್.
1980ರಲ್ಲಿ ನವಲಗುಂದ ನರಗುಂದ ರೈತರ ಚಳವಳಿ ನಡೆದಾಗ ರೈತರ ಮೇಲೆ ದಾಳಿ ಆಯಿತು, ಗೋಲಿಬಾರ್ ಆಯಿತು. ಅವಾಗ ನಾನು ಬಿಜಾಪುರದಲ್ಲಿ ಪದವಿ ಮುಗಿಸಿದ್ದೆ, ಇನ್ನೇನು MA ಓದಬೇಕಾಗಿತ್ತು. ಸೊ ಆ ಸಂದರ್ಭದಲ್ಲಿ ರಾಜ್ಯದ ಎಲ್ಲಾ ಕಡೆನೂ ಪ್ರತಿಭಟನೆಗಳು ನಡೆದು, ರೈತ ಚಳವಳಿಗಳು. ಸೊ ಅಂತ ಸಂದರ್ಭದಲ್ಲಿ ಮುದ್ದೇಬಿಹಾಳದಲ್ಲಿ ನಾವು ವಿದ್ಯಾರ್ಥಿಗಳನ್ನು ಕರ್ಕೊಂಡು ಈ ರೈತರ ಮೇಲೆ ಗೋಲಿಬಾರನ್ನ ವಿರೋಧಿಸಿ ಚಳವಳಿ ನಡೆದಾಗ ಆ ಚಳವಳಿ ವಿದ್ಯಾರ್ಥಿಗಳು, ಯುವಕರು ಎಲ್ಲರೂ ಸೇರಿ ದೊಡ್ಡ ಒಂದು ಆಂದೋಲನವಾಗಿ ರೂಪುಗೊಳ್ತು. ಅವಾಗ ಮುದ್ದೇಬಿಹಾಳದಲ್ಲಿ ಒಂದು ಗೋಲಿಬಾರ್ ಆಯಿತು. ನನ್ನ ಕಣ್ಣು ಮುಂದೆ 3 ಅಡಿಯಲ್ಲಿ ಮುಂದೆ ಇರತಕ್ಕಂಥ ಒಬ್ಬ ಸಣ್ಣ ಹುಡುಗ ಆ ಗೋಲಿಬಾರಲ್ಲಿ ಸತ್ತೋದ. ಸೊ ಅದು ದೊಡ್ಡವಾದಂತಹ ಒಂದು ಪರಿಣಾಮವನ್ನ ಹಲವಾರು ದಿನಗಳ ಕಾಲ ನನ್ನ ಕಣ್ಣು ಮುಂದೆ ರಕ್ತ ಹರಿದದ್ದು, ಆ ಮಗು ಜೀವ ಬಿಟ್ಟದ್ದನ್ನು ನೋಡಿ ಆ ನೋವು ನನಗೆ ಬಹಳ ವರ್ಷಗಳ ಕಾಲ ಕಾಯ್ತು.
ಸರ್, ಇದುವರೆಗೂ ನೀವು ನಿಜವಾಗ್ಲೂ ತಮ್ಮ ವಿದ್ಯಾರ್ಥಿ ಜೀವನದಿಂದಲೂ ಕೂಡ ಹೋರಾಟದಲ್ಲಿ ಸಕ್ರಿಯವಾಗಿ ಪಾಲ್ಗೊಂಡು ಸಾಮಾಜಿಕ ನ್ಯಾಯಕ್ಕಾಗಿ, ಸಮ ಸಮಾಜದ ನಿರ್ಮಾಣಕ್ಕಾಗಿ ಅನೇಕ ರೀತಿಯಾದಂತಹ ಹೋರಾಟಗಳನ್ನು ಮಾಡಿದಿರಿ. ತಮ್ಮ ಜೀವನದ ಉಸಿರೇ ಹೋರಾಟವಾಗಿಸಿಕೊಂಡು ಕಾರ್ಯನಿರ್ವಹಿಸ್ತಾ ಬಂದಿದ್ದೀರಿ. ನಿಜವಾಗ್ಲೂ ಇದೊಂದು ರೀತಿ ನಮ್ಮ ಯುವ ಸಮುದಾಯಕ್ಕೂ ಕೂಡ ಒಂದು ದೊಡ್ಡ ಸ್ಫೂರ್ತಿ. ಅದಕ್ಕೆ ನಮ್ಮ ಈ ಅಂಬೇಡ್ಕರ್ ಅಧ್ಯಯನ ಕೇಂದ್ರದ ವತಿಯಿಂದ ನಡೀತಿರುವಂತಹ ಈ ಸರಣಿ ಕಾರ್ಯಕ್ರಮದಲ್ಲಿ ತಾವು ಭಾಗಿಯಾಗಿ ಉತ್ತಮವಾದ ಮಾಹಿತಿಗಳನ್ನು ತಿಳಿಸಿಕೊಟ್ಟಿದ್ದೀರಿ. ತಮಗೆ ಹೃದಯಪೂರ್ವಕ ಧನ್ಯವಾದಗಳು ಸರ್.
ನಮಸ್ಕಾರ, ತಮಗೂ ಧನ್ಯವಾದಗಳು.
ಎಲ್ಲ ಜನರು ಒಂದೇ, ನೀವೇ ಭಾರತಕ್ಕೆ ತಂದೆ.
ಇದುವರೆಗೆ ಡಾ.ಬಿ.ಆರ್.ಅಂಬೇಡ್ಕರ್ ಅವರ ಬರಹಗಳು ಮತ್ತು ಅವರ ಪ್ರಭಾವಿತ ಸಾಧಕರ ಸಂದರ್ಶನ ಸರಣಿಯನ್ನ ಕೇಳಿದಿರಿ. ಸಂದರ್ಶಕರು ಡಾ ನೆಲ್ಲಿಕಟ್ಟೆ ಸಿದ್ದೇಶ್, ನಿರ್ದೇಶಕರು ಡಾ.ಬಿ.ಆರ್.ಅಂಬೇಡ್ಕರ್ ಅಧ್ಯಯನ ಕೇಂದ್ರ, ಕುವೆಂಪು ವಿಶ್ವವಿದ್ಯಾಲಯ, ಶಂಕರಘಟ್ಟ, ಶಿವಮೊಗ್ಗ.
ಮಾನವೀಯತೆಯ ಮಹಾ ಹಿಮಾಲಯ ನಿನ್ನೊಡಲ ಜನ ಪ್ರೀತಿ.
ಈ ಕಾರ್ಯಕ್ರಮದ ಪ್ರಾಯೋಜಕರು ಕುವೆಂಪು ವಿಶ್ವವಿದ್ಯಾನಿಲಯ, ಡಾ.ಬಿ.ಆರ್.ಅಂಬೇಡ್ಕರ್ ಅಧ್ಯಯನ ಕೇಂದ್ರ, ಶಂಕರಘಟ್ಟ, ಶಿವಮೊಗ್ಗ. ಕೇಳಿದರೆ ಈ ಕಾರ್ಯಕ್ರಮ ಸರಣಿ ಆಕಾಶವಾಣಿ ಭದ್ರಾವತಿ ಯೂಟ್ಯೂಬ್ನಲ್ಲಿಯೂ ಲಭ್ಯ. ನಿರ್ಮಾಣ ಎಸ್ಎಲ್ ರಮೇಶ್ ಪ್ರಸಾದ್, ನಿರ್ವಹಣೆ ಎಸ್ಆರ್ ಭಟ್. ಕಾರ್ಯಕ್ರಮ ಆಕಾಶವಾಣಿ ಭದ್ರಾವತಿ ಕೇಂದ್ರದ ಕೊಡುಗೆ.